ನಮಸ್ಕಾರ ವೀಕ್ಷಕರೇ ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ ಹುನ್ನೂರು ಸರ್ಕಾರಿ ಪ್ರೌಢಶಾಲೆಗೆ ಎರಡ್ ಸಾವಿರದ ಒಂದು ಮತ್ತು ಎರಡರ ಬ್ಯಾಚ್ ಹಿರಿಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ರಂಗಮಂದಿರ ದೇಣಿಗೆ ಶಾಲೆ ಉಳಿಸಿ ಬೆಳೆಸಿ ಪರಿಕಲ್ಪನೆಯ ಗೆಲುವು ಜಮಖಂಡಿ ತಾಲೂಕಿನ ಹುನ್ನೂರು ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ಎರಡು ಸಾವಿರದ ಒಂದು ಎರಡನೇ ಬ್ಯಾಚಿನ ಹಿರಿಯ ವಿದ್ಯಾರ್ಥಿಗಳು ಮಹತ್ವದ ಸೇವಾ ಕಾರ್ಯವನ್ನು ಕೈಗೊಂಡಿದ್ದಾರೆ ಶಾಲೆ ಉಳಿಸಿ ಬೆಳೆಸಿ ಎಂಬ ಸದುದ್ದೇಶದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ಸುಮಾರು ರೂಪಾಯಿ ಎರಡು ಲಕ್ಷದ ಐವತ್ತು ಸಾವಿರ ವೆಚ್ಚದಲ್ಲಿ ನೂತನ ಸಾಂಸ್ಕೃತಿಕ ರಂಗ ಮಂದಿರ ನಿರ್ಮಾಣ ಕಾರ್ಯ ಆರಂಭಿಸಿದ್ದು ಇದು ಶಾಲೆಯ ಮುಂದಿನ ಪೀಳಿಗೆಗೆ ದಾರಿದೀಪವಾಗಿದೆ ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದಂತಹ ಸಂತೋಷ್ ತಳಕೇರಿ ಇವರು ಮಾತನಾಡಿ ಈ ರೀತಿಯ ಪ್ರೀತಿಯ ಕೆಲಸ ಮಕ್ಕಳಿಗೆ ಪ್ರೇರಣೆಯಾಗುತ್ತದೆ ಶಾಲೆಯಲ್ಲಿ ಕಲಿತವರು ಈಗ ತಮ್ಮ ಶಾಲೆಗೆ ಮರಳಿ ಕೊಡುಗೆ ನೀಡುತ್ತಿರುವುದು ಬಹಳ ಸಂತೋಷದ ಸಂಗತಿಯಾಗಿದೆ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡುತ್ತಾ ಶಾಲೆಗೆ ಮರಳಿ ಬಂದು ಸೇವೆ ಸಲ್ಲಿಸುತ್ತಿರುವುದು ಇದು ನಿಜವಾದ ಶಿಕ್ಷಣದ ಫಲ ಎಂದು ಹೇಳಿದರು ಹಿರಿಯ ವಿದ್ಯಾರ್ಥಿಗಳ ಭಾವನಾತ್ಮಕ ಮಾತುಗಳು ಬಸವರಾಜ್ ಕೊರಣವರ್ ಅಶೋಕ್ ಮೈಗೂರ್ ರಾಜು ರೂಗಿ ಮತ್ತು ವಿದ್ಯಾಸಾಗರ್ ಪಾಟೀಲ್ ಇವರುಗಳು ತಮ್ಮ ಅನುಭವವನ್ನು ಹಂಚಿಕೊಂಡು ಹೇಳಿದರು ನಾವು ಈ ಶಾಲೆಯಲ್ಲಿ ಕಲಿತಿದ್ದು ನಮ್ಮ ಬದುಕಿನಲ್ಲಿ ಬೆಳಕಾಗಿದ್ದು ಇಲ್ಲಿಯ ಶಿಕ್ಷಕರ ಮಾರ್ಗದರ್ಶನದಿಂದಲೇ ನಾವು ಈ ಸ್ಥಿತಿಗೆ ಬಂದಿದ್ದೇವೆ ಈ ಕಾರಣದಿಂದ ನಾವು ಇಂದು ನಮ್ಮ ಶಾಲೆಗೆ ನಮ್ಮ ನಮ್ಮ ನಮನವನ್ನು ಸಲ್ಲಿಸಲು ಈ ಸೇವೆ ಮಾಡುತ್ತಿದ್ದೇವೆ ನಮ್ಮ ಶಾಲೆಯಲ್ಲಿ ಕಲಿತಿರುವಂತಹ ಹೆಮ್ಮೆ ನಮ್ಮೊಳಗಿದೆ ಅವರು ಮುಂದುವರೆದು ಹೇಳಿದರು ಇಂದು ನಮ್ಮಲ್ಲಿ ಹಲವಾರು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ದೇಶದ ಹೊರಗೂ ಕೂಡ ಕೆಲಸ ಮಾಡುತ್ತಿದ್ದಾರೆ ನಮ್ಮ ಹೃದಯದಲ್ಲಿ ನಮ್ಮ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರಿಗೂ ಹಾಗೂ ಈ ಶಾಲೆಗೆ ವಿಶೇಷ ಸ್ಥಾನವಿದೆ ನಾವು ಇಲ್ಲಿ ಕಲಿತಿದ್ದೇ ನಮ್ಮ ಜೀವನದ ಬೇಸುಗೆ ಹೀಗಾಗಿ ನಾವು ಎಲ್ಲರೂ ಸೇರಿ ಶಾಲೆಗೆ ಕೊಡುಗೆ ನೀಡುತ್ತಿದ್ದೇವೆ ಮುಂದಿನ ಪೀಳಿಗೆಗೂ ಇದು ಮಾದರಿಯಾಗಲಿ ಎಂದು ನಮ್ಮ ಆಶಯವಾಗಿದೆ ಎಂದು ಹೇಳಿದರು ಶಾಲೆ ಬೆಳೆಸಿ ಉಳಿಸಿ ಪರಿಕಲ್ಪನೆಗೆ ಸ್ಪಂದನೆ ಹಿರಿಯ ವಿದ್ಯಾರ್ಥಿಗಳಿಂದ ಈ ರೀತಿಯ ಕಾರ್ಯಗಳು ಇತರ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಲಿವೆ ಶಾಲೆ ಹಾಗೂ ಶಿಕ್ಷಕರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತೆ ಶಿಕ್ಷಣ ಪಡೆದ ಸ್ಥಳವನ್ನು ಬೆಳೆಸುವ ಜವಾಬ್ದಾರಿಯನ್ನು ಎತ್ತಿಕೊಳ್ಳುವ ಮಾದರಿ ಘಟನೆ ಇದಾಗಿದೆ ಈ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳಾದಂತಹ ನಾಗೇಶ್ ಚಿಮ್ಮಡ್ ಸಿದ್ದು ಚತುರ್ಬಾನ್ ಆನಂದ್ ಮಡಿವಾಳರ್ ಸಂಜು ಬಾನ್ಕರ್ ಅಣ್ಣಪ್ಪ ಸಿಂಘೆ ರವಿ ಮುದೋಳ್ ಶಾಲಾ ಅಭಿವೃದ್ಧಿಯ ಸಮಿತಿಯ ಅಧ್ಯಕ್ಷರಾದಂತಹ ರಮೇಶ್ ಹಳಮನಿ ಶಿಕ್ಷಕರು ಹಾಗೂ ಊರಿನ ನಾಗರಿಕರು ಭಾಗವಹಿಸಿದ್ದು ಈ ಸೇವಾ ಮನೋಭಾವನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ ವರದಿ ಕಲಾನಪ ಎಸ್ ಬಾಂಗಿ ಜಮಖಂಡಿ ಸಂಪಾದಕರು ದಿಲೀಪ್ ದಾಶಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ನಮಸ್ಕಾರ ವೀಕ್ಷಕರೇ ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ವಿಶೇಷವಾಗಿರತಕ್ಕಂತ ಜವಾಬ್ದಾರಿಯನ್ನ ಇವತ್ತು ಈ ಶಾಲೆಯಲ್ಲಿ ಕಲಿತು ಈ ಶಾಲೆ ನಮ್ಗೆ ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಶಾಲೆಗಾಗಿ ಏನ್ ಮಾಡಿದೀವಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತು ಎರಡ್ ಸಾವಿರದ ಒಂದು ಮತ್ತು ಎರಡನೇ ಬ್ಯಾಚಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ರಂಗಮಂದಿರದ ಒಂದು ಅವಶ್ಯಕತೆ ಬಹಳಷ್ಟಿತ್ತು ಆ ರಂಗಮಂದಿರದ ಅವಶ್ಯಕತೆಯನ್ನು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ಬಹಳ ಉತ್ಸಾಹಿಗಳಾಗಿ ಬಹಳ ಹೃದಯವಂತಿಕೆಯನ್ನು ತೋರಿ ಎಲ್ಲ ವಿದ್ಯಾರ್ಥಿಗಳು ಸೇರಿ ಇವತ್ತು ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರೋದು ಬಹಳ ವಿಶೇಷ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಶಾಲೆ ಉಳಿಸಿ ಶಾಲೆ ಬೆಳೆಸಿ ಅಂತಕ್ಕಂಥ ಒಂದು ಯೋಜನೆಯ ಅಡಿಯಲ್ಲಿ ಯಾರು ದಾನಿಗಳು ಶಾಲೆಯನ್ನ ಉದ್ಧಾರ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನ ತೆಗೆದುಕೊಳ್ತಾರೋ ಅವ್ರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಬಹುಮುಖ್ಯವಾಗಿರ್ತಕ್ಕಂಥ ಕಾರ್ಯ ಆಗ್ತದೆ ಹಾಗಾಗಿ ಇವತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳು ನಮ್ಮ ಕೋರ್ನವ್ರಾಗಿರ್ಬೋದು ಪಾಟೀಲವರಾಗಿರ್ಬೋದು ಇವರೆಲ್ಲರೂ ಸೇರಿ ಇವತ್ತೇನಪ್ಪ ಅಂದ್ರೆ ಇಂಥ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿ ಶಾಲೆಗೆ ಬಹುದೊಡ್ಡ ಒಂದು ಕೊಡುಗೆಯನ್ನು ನೀಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕಂದರೆ ಇವತ್ತು ಸಮಾಜ ಮುಖ್ಯವಾಗಿ ಶಾಲೆಗಳನ್ನ ಉದ್ಧಾರ ಮಾಡ್ತಕ್ಕಂಥದ್ದು ಶಾಲೆಗಳನ್ನ ಆ ಸಮಾಜಮುಖಿಯಾಗಿ ತೆಗೆದುಕೊಂಡು ಬರ್ತಕ್ಕಂಥದ್ದು ಬಹಳಷ್ಟು ಜನರ ಜವಾಬ್ದಾರಿ ಇದೆ ಆ ಜವಾಬ್ದಾರಿಯಲ್ಲೂ ಕೂಡ ನಾವಿಲ್ಲಿ ಕಲಿತು ನಮ್ಮ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ ನಾವು ಕೂಡ ಇವತ್ತು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಉನ್ನತ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡಾಗ ಆ ಶಾಲೆ ನಮಗಾಗಿ ಬಹಳಷ್ಟು ಕೊಟ್ಟಿದೆ ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ಇಂಥ ಒಂದು ಆ ದಾನದ ರೂಪದಲ್ಲಿ ನಮ್ಮ ಶಾಲೆಗೆ ಈ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಹುಮುಖ್ಯವಾಗಿ ಇವತ್ತು ಮೊನ್ನೆನೆ ನಮ್ಮ ಎರಡ್ ಸಾವಿರದ ಮೂರು ಮತ್ತು ನಾಲ್ಕನೇ ಬ್ಯಾಚಿನ ವಿದ್ಯಾರ್ಥಿಗಳು ಕೂಡ ಸುಮಾರು ಒಂದು ಲಕ್ಷ ವೆಚ್ಚದಲ್ಲಿ ನಮ್ಮ ಶಾಲೆಗೆ ಬೋರ್ಡ್ ಇರ್ಲಿಲ್ಲ ಆ ಬೋರ್ಡನ್ನು ಕೂಡ ಅಳವಡಿ ಅಳವಡಿಕೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು ಅದರ ಜೊತೆಗೆ ನಮ್ಮ ವೈಎಂ ಸಿ ಟೀಮ್ ದವರು ನಮ್ಮ ಧ್ವಜ ಕಟ್ಟಿರಲಿಲ್ಲ ಸಣ್ಣದಿತ್ತು ಅದನ್ನು ಕೂಡ ಸುಮಾರು ಒಂದು ಲಕ್ಷ ಖರ್ಚು ಮಾಡಿ ಅದನ್ನು ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಹುಣ್ಣೂರಿನ ಗ್ರಾಮದ ಸಮಸ್ತ ಜನತೆ ಆಗಿರ್ಬೋದು ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು ನಮ್ಮ ಶಾಲೆ ಮೇಲೆ ಬಹಳಷ್ಟು ಅಭಿಮಾನ ಇದೆ ಆ ಅಭಿಮಾನವನ್ನ ಇಟ್ಟುಕೊಂಡು ಸರ್ ನೀವು ಶಾಲೆಗೆ ಏನಾದರೂ ಕೇಳಿ ನಾವು ಕೊಡಲಿಕ್ಕೆ ಸದಾ ಸಿದ್ಧರಿದ್ದೇವೆ ನಾವು ಒಂದೇ ಒಂದು ಹೆಜ್ಜೆ ಶಾಲೆ ಅಂದರೆ ಒಂದು ಹೆಜ್ಜೆಯನ್ನು ಮುಂದಿಡ್ತೀವಿ ಅಂತಕ್ಕಂಥ ಮಾತನ್ನ ಸದಾ ಹೇಳ್ತಾ ಬರ್ತಾ ಇದ್ರು ಆದರೆ ಏನು ಆಗ್ತಾ ಇದೆ ಅದು ಸಾಕಾರ ಆಗ್ತಾ ಇದೆ ಎಲ್ಲ ಇವತ್ತು ಇಲ್ಲಿ ಕಲ್ತಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಗೌರವಯುತವಾಗಿರ್ತಕ್ಕಂಥ ಸಮಯವನ್ನ ಇಲ್ಲಿ ನಿರ್ವಹಣೆ ಮಾಡಿ ಜೊತೆಗೆ ಏನು ನಾವು ಹೇಳ್ತೀವಲ್ಲ ವಿದ್ಯಾರ್ಥಿಗಳು ಆ ನಮ್ಮ ಶಾಲೆಗೆ ಏನಾದರೂ ಕೊಡುಗೆ ಕೊಡ್ತಕ್ಕಂಥದ್ದಿದ್ರೆ ಹಣದ ರೂಪದಲ್ಲಿ ಕೊಡ್ಬೋದು ಆದ್ರೆ ಅವ್ರ ಸಮಯವನ್ನು ಕೂಡ ಕೊಡ್ತಾ ಇದ್ದಾರೆ ಬೆಳಗ್ಗೆ ಐದು ಗಂಟೆಗೆ ಬಂದು ಅವರೆಲ್ಲ ತಾವೇ ಸ್ವಂತ ಕೆಲಸ ಮಾಡಿ ಇಂಥ ಒಂದು ಕಾರ್ಯದಲ್ಲಿ ತೊಡಗಿ ಇಂಥ ಒಂದು ಒಳ್ಳೆಯ ರಂಗಮಂದಿರವನ್ನು ನಿರ್ಮಾಣ ಮಾಡ್ಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ನೀಡಿದ್ದಾರೆ ಹಾಗಾಗಿ ನಾನು ವೈಯಕ್ತಿಕವಾಗಿ ಶಾಲೆಯ ಪರವಾಗಿ ನಮ್ಮ ಶಾಲೆಯ ಅಭಿವೃದ್ಧಿ ಸಮಿತಿಯ ಪರವಾಗಿ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಜೊತೆಗೆ ಇನ್ನೂ ಸಮಾಜಮುಖಿ ಕೆಲಸಗಳು ಬಹಳಷ್ಟು ಇರ್ತವೆ ಆದರೆ ಆ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಅಂತಕ್ಕಂಥದ್ದು ಬಂದಾಗ ಎಲ್ಲರೂ ಕೂಡ ತಾವು ಮುಂದೆ ಬರ್ರಿ ಈ ಶಾಲೆಯ ಉಳಿಸಿ ಬೆಳೆಸಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇನ್ನೂ ಯಾರಾದರೂ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವ್ರಿಗೆ ಹೇಳಲಿಕ್ಕೆ ಏನು ಬಯಸ್ತೀನಪ್ಪ ಅಂದ್ರೆ ಶಾಲೆ ನಮ್ಮದು ನಮ್ಮೂರಿಂದು ತಾವು ಇನ್ನಷ್ಟು ಈ ಶಾಲೆಗೆ ಪ್ರೋತ್ಸಾಹ ಕೊಟ್ಟಿದ್ದ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣಕರ್ತ ಆಗ್ತದೆ ನಾವು ಮೇ ಇಪ್ಪತ್ನಾಲ್ಕು ಇಪ್ಪತ್ತೈದ ಗುರುವಂದನ ಕಾರ್ಯಕ್ರಮ ಮಾಡಿದೇವು ಆ ಗುರುವಂದನ ಕಾರ್ಯಕ್ರಮ ಸ್ವಲ್ಪ ಹಣ ಉಳಿತಾಯ ಮಾಡಿ ಆ ಉಳಿತಾಯ ಮಾಡಿದ ಹಣದಿಂದನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವ್ರಿನ್ ಕಾರ್ಯಕ್ರಮ ಮಾಡ್ತಾ ನಾವು ಇಲ್ಲಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮ ನಿರ್ಮಾಣ ಮಾಡ್ತಾ ಇದೇವರಿ ಈ ಶಿಕ್ಷಣ ಸಂಸ್ಥೆ ಒಳಗೆ ಕಲಿತಂತವ್ರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದಾರೆ ವೈದ್ಯಾಧಿಕಾರಿಗಳದಾರ ಆಮೇಲೆ ಪೊಲೀಸ್ ಇಲಾಖೆ ಒಳಗದ ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಒಳಗಾರೆ ಮಿಲಿಟರಿ ಒಳಗದ ಅವರಿಗೆಲ್ಲರೂ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಈ ಶಿಕ್ಷಣ ಸಂಸ್ಥೆ ವಿಶೇಷ ಶಿಕ್ಷಣ ಸಂಸ್ಥೆ ಐತಿ ಇದೆ ಯಾಕಂದ್ರ ಒಂದೇ ಕ್ಯಾಂಪಸ್ ನಲ್ಲಿ ಪಿ ಯು ಇದೆ ಹೈಸ್ಕೂಲ್ ಇದೆ ಸರ್ಕಾರಿ ಪ್ರಥಮ ದರ್ಜೆ ಇದೆ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಒಂದು ಪೈಪೋಟಿ ಕೊಡುವಂತ ಶಿಕ್ಷಣ ಸಂಸ್ಥೆ ನಮ್ಮ ನಮ್ಮ ಊರಲ್ಲಿ ಇದೆ ಸರ್ಕಾರಿ ಶಿಕ್ಷಣ ಸಂಸ್ಥೆ ಅದಕ್ಕೆ ಎಲ್ಲರಲ್ಲಿ ನಿನಿ ಮಾಡ್ಕೊಳೋದಂದ್ರೆ ಈ ಶಿಕ್ಷಣ ಸಂಸ್ಥೆಗೆ ನೀವು ಆಧಾರವಾಗಿ ನಿಲ್ರಿ ನಮ್ಮಿಂದ ಏನೇನ್ ಸಹಾಯ ಮಾಡಕ್ ಅದನ್ನೆಲ್ಲ ಮಾಡ್ಕೊಡ್ರಿ ಅಂತ ಹಾಗೆ ಇಲ್ಲಿ ನಿಂತಿರುವಂತ ಎಲ್ಲ ನನ್ನ ಸಹೋದರರು ಹಾಗೆ ನನ್ನ ಸ್ನೇಹಿತರು ಸರ್ ಪ್ರಿನ್ಸಿಪಲ್ರು ಹೇಳಿದಂತೆ ನಾವೇನು ಅಷ್ಟು ದೊಡ್ಡ ಏನು ಮಾಡ್ತಾ ಇಲ್ಲ ಕದು ಕರ್ತವ್ಯ ಮಾಡಬೇಕಾಗಿದ್ದು ನಮ್ದು ಕರ್ತವ್ಯ ಅದೇ ತರದಿಂದ ನಮ್ಮ ಸ್ನೇಹ ಏನಿದೆ ನಮ್ಮ ಏನಂತಾರೆ ಏನಿದೆ ದೋಸ್ತರು ಇದಾರೆ ಅವರೆಲ್ಲರೂ ಒಳ್ಳೆ ಒಕ್ಕಟ್ಟಿದ್ದಾರೆ ಒಕ್ಕಟದಿಂದ ಆಗತ್ತೆ ಯಾವುದೇ ಕೆಲಸ ಒಂದೇ ಕೈಯಲ್ಲಿ ಆಗಲ್ಲ ಅಂತಾರಲ್ಲ ಅದೇ ತರದಿಂದ ನಾವು ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿ ಮಾತಾಡಿ ಮಾತಾಡಿದ ನಂತರ ಈ ತರ ಮಾಡಿದ್ರೆ ಒಳ್ಳೇದಾಗತ್ತಂತೆ ಮತ್ತೆ ನಾವು ಸರ್ ಪ್ರಿನ್ಸಿಪಾಲ್ ದಿಂದ ನಾವು ಸಪೋರ್ಟ್ ತಗೊಂಡು ಅದೇ ತರ ಅವ್ರು ನಮ್ಗೆ ಸಿಕ್ಕಾಪಟ್ಟಿ ಸಪೋರ್ಟ್ ಕೊಟ್ಟಿದ್ದಾರೆ ನಾವು ಮಾಡೋಕ್ಕಿಂತ ಜಾಸ್ತಿ ಅವರೇ ಜಾಸ್ತಿ ಶ್ರಮ ವಹಿಸಿದ್ದು ಅದಕ್ಕೆ ಅವ್ರು ನಮ್ಗೆ ಬಂದಿದ್ದು ನಮ್ಮ ಜೊತೆ ಕಾಳಜಿ ಮಾಡೋದೆಲ್ಲ ನೋಡಿಕೊಂಡು ನಮಗೂ ಇನ್ನೂ ಇನ್ನೂ ಒಂಥರ ಏನಾಗುತ್ತೆ ಇನ್ನೂ ಒಂದು ಸ್ಟೆಪ್ ಮಾಡಬೇಕು ಇನ್ನೊಂದು ಏನಾದ್ರು ಒಂದು ಕೆಲಸ ಮಾಡಬೇಕು ಅಂತ ನಮಗೂ ಒಂಥರ ಇಂಟ್ರೆಸ್ಟ್ ಬರ್ತಾ ಇದೆ ಅದೇ ತರದಿಂದ ಇನ್ನೂ ಸ್ವಲ್ಪ ಏನಾದ್ರು ಚಟುವಟಿಕೆಗಳನ್ನ ಅನುಭವಿಸ್ಕೋಬೇಕು ಇದೇ ತರ ಎಲ್ಲಾ ಜೂನಿಯರ್ಸ್ ಆಗಲಿ ಇನ್ನು ಮುಂದೆ ಬೇರೆ ಬೇರೆ ಊರಲ್ಲಿರುವ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋಗೋ ಹೋದವರಾಗ್ಲಿ ಇದನ್ನ ಸ್ವಲ್ಪ ಮುಂದೆ ಮಾಡಿ ಮತ್ತೆ ನಮ್ಮ ಪ್ರೈ ಪ್ರೈಮರಿ ಸ್ಕೂಲ್ ಸರ್ಕಾರಿ ಸ್ಕೂಲ್ ಏನಿದಾವೆ ಅವು ಇನ್ನೊಂದು ಸ್ವಲ್ಪ ಮೇಲ್ಮಟ್ಟಗೆ ಬೆಳಿಬೇಕಂತ ನಮ್ಮ ಎಲ್ಲರ ಸ್ನೇಹಿತರ ಆಸೆ ಮೇಲ್ ಮೇಲ್ವಾಗಿ ನಮ್ಮ ಸ್ನೇಹಿತರ ಆಸೆ ಇರೋದೇ ಅದೇ ನಮ್ಮ ಸರ್ಕಾರಿ ಶಾಲೆಗಳು ಒಂದು ಬಲ್ಪ್ ಮೇಲ್ಪಟ್ಟು ಬೆಳಿಬೇಕು ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳೇ ಜಾಸ್ತಿ ಮೇಲ್ಪಟ್ಟನ ಹುದ್ದೆಯಲ್ಲಿ ಹೋಗಿದ್ದಾರೆ ಎಕ್ಸಾಂಪಲ್ ಜ ಸಿಕ್ಕಾರ್ ಜನ ಇದ್ದಾರೆ ಅವರೆಲ್ಲಾ ಇದನ್ನ ನೋಡಿ ಮತ್ತೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಆಗಿ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದೀವಿ ನಾವು ಎರಡ್ ಸಾವಿರದ ಎರಡರಲ್ಲಿ ಒಂದು ಎರಡರಲ್ಲಿ ನಾವು ಇಲ್ಲಿ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ನಾವು ಈ ಹೈಸ್ಕೂಲ್ ಅಲ್ಲಿ ಓದಿರೋದು ಇಲ್ಲಿ ಮತ್ತೆ ಹಾ ನಾವು ಈಗ ನಾವು ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೇ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಾವು ಗುರುವಂದನೆ ಅಂತ ಒಂದು ಕಾರ್ಯಕ್ರಮ ಒಂದು ಮಾಡಿದ್ವಿ ಅದೇ ತರ ಮತ್ತೆ ಟ್ವೆಂಟಿ ಮೇ ಟ್ವೆಂಟಿ ಫೋರ್ ಸ್ನೇಹ ಸಂಗಮ ಅಂತ ಒಂದು ಆಹ್ ನಮ್ಮ ಸ್ಕೂಲ್ ಅಲ್ಲಿ ನಾವು ನಮ್ಮ ಹೈ ಸ್ಕೂಲ್ ನಾವು ಬಾಲ್ಯದ ನೆನಪು ಅಂತ ನಾವೊಂದು ಇಲ್ಲಿ ಚಟುವಟಿಕೆಗಳನ್ನೂ ಮಾಡಿಕೊಂಡಿದ್ದೀವಿ ಅದರ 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 ಮೇಲೆ ನೀವು ಇವಾಗ ರಂಗ ಮಂದಿರ ಮಾಡ್ಬೇಕಂತ ಡಾಕ್ಟ್ರು ಕುರಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಬಹಳ ದೂರ ಆಸೆ ಇತ್ತು ಅದನ್ನ ಮಾಡಬೇಕ ಮಾಡಿದ್ರಿ ಎರಡ್ ಎರಡೂವರೆ ಲಕ್ಷ ಮುಂದ್ ಬರ್ತೇತ್ರಿ ಕುರ್ಸಿ ಖರ್ಚ್ರಿ ನಮ್ ಕೊಡುಗೆ ಕೊಡತ್ತಿದ್ರಿ ಈ ಸಾಲಿದಿಂದ ಉಪಯೋಗ ಎಲ್ಲರಿಗೂ ಆಗೈತ್ರಿ ಪುರಾಣವ್ರಿ ಈ ಸಾಲಿದ್ ರೀ ಯು ಕಾಲೇಜ್ ಇಲ್ಲೇ ಐತ್ರಿ ಹಾಸ್ಕೂಲ್ ಇಲ್ಲೇ ಐತ್ರಿ ಪ್ರೌಢಶಾಲಿ ಡಿಗ್ರೀ ಇಲ್ಲೇ ಐತ್ರಿ ನಮ್ಮ ಊರ ಹುಡುಗು ಎಲ್ಲಿ ಹೊರಗೆ ಹೋಗುವ ಅವಶ್ಯಕತೆ ಇಲ್ರಿ ಆಮೇಲ್ ರೀ ಈ ಕೆಲಸ ಆಗ್ಬೇಕಾದ್ರೆ ನಮ್ಗ ಮೊದಲ ಕೊಕ್ ನರ್ಸರ್ನ ಹೇಳಿದ್ರಿ ಇನ್ನೊಂದ್ ಮಾಡಿ ಕೊಡ್ರಿ ನಮ್ ಶಾಲಿಗಿಲ್ಲ ಐತಿ ಹೇಳ್ರಿ ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನ ಆ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಮ್ಮ ಬ್ಯಾಚ್ ಒಳಗ ಅದನ್ನ ಮಾಡಿ ಇದನ್ನ ಕೆಲಸ ಮಾಡಾಕತ್ತಿದ್ರಿ ಇದಕ್ಕ ಎಲ್ಲಾರು ಸಹಾಯ ಅದೈತ್ರಿ ಗಂಡ್ ಮಕ್ಕಳದು ಐತ್ರಿ ಗಂಡ್ ಮಕ್ಕಳು ಎಲ್ಲಾರದು ಐತ್ರಿ ಅದಕ್ಕ